ಎಲ್ಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಭಗವದ್ಗೀತೆಯ ಪ್ರಕಾರ ನಿಮ್ಮ ಮನಸ್ಸಿನ ಮೇಲೆ ಹಿಡಿತ ಸಾಧಿಸುವುದು ಹೇಗೆ? ಭಗವದ್ಗೀತೆಯೇ ಆರನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣ ಮನಸ್ಸು ನಿಯಂತ್ರಿಸುವ ಮಹತ್ವದ ಬಗ್ಗೆ ವಿವರವಾಗಿ ವಿವರಿಸುತ್ತಾನೆ. ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದರಿಂದ ಜೀವನದಲ್ಲಿ ಸಂಪೂರ್ಣ ಪರಿಪೂರ್ಣತೆಯನ್ನು ಪಡೆಯಬಹುದು ಎಂದು ಅರ್ಜುನನಿಗೆ ಹೇಳುತ್ತಾನೆ. ಮನಸ್ಸಿನ ನಿಯಂತ್ರಣವಿಲ್ಲದೆ ಯಾರೂ ಜೀವನದಲ್ಲಿ ಶಾಂತಿ ಮತ್ತು ಆನಂದವನ್ನು ಪಡೆಯಲು ಸಾಧ್ಯವಿಲ್ಲ ಎಂದು ಅವರು ಸ್ಪಷ್ಟಪಡಿಸುತ್ತಾರೆ. ಭಗವದ್ಗೀತೆಯು ಮನಸ್ಸಿನ ನಿಯಂತ್ರಣವನ್ನು ಉಲ್ಲೇಖಿಸುತ್ತದೆ. ಒಬ್ಬನು ತನ್ನ ಮನಸ್ಸಿನ ಸಹಾಯದಿಂದ ತನ್ನನ್ನು ತಾನು ಉದ್ಧಾರ ಮಾಡಿಕೊಳ್ಳಬೇಕು ಮತ್ತು ತನ್ನನ್ನು ತಾನು ಕೀಳು ಮಾಡಿಕೊಳ್ಳಬಾರದು. ಮನಸ್ಸು ನಿಯಮಾಧೀನ ಆತ್ಮದ ಸ್ನೇಹಿತ ಮತ್ತು ಅವನ ಶತ್ರು ಕೂಡ. ಮನಸ್ಸನ್ನು ಗೆದ್ದವನಿಗೆ ಮನಸ್ಸೇ ಉತ್ತಮ ಮಿತ್ರ. ಆದರೆ ಹಾಗೆ ಮಾಡಲು ವಿಫಲವಾದವನಿಗೆ ಅವನ ಮನಸ್ಸು ದೊಡ್ಡ ಶತ್ರುವಾಗಿ ಉಳಿಯುತ್ತದೆ. ಮನಸ್ಸನ್ನು ಗೆದ್ದವನಿಗೆ ಪರಮಾತ್ಮನು ಈಗಾಗಲೇ ತಲುಪಿದ್ದಾನೆ, ಏಕೆಂದರೆ ಅವನು ಶಾಂತಿಯನ್ನು ಪಡೆದಿದ್ದಾನೆ. ಅಂತಹ ಮನುಷ್ಯನಿಗೆ ಸಂತೋಷ ಮತ್ತು ಸಂಕಟ, ಶಾಖ ಮತ್ತು ಶೀತ, ಗೌರವ ಮತ್ತು ಅವಮಾನ ಎಲ್ಲವೂ ಒಂದೇ ಆಗಿರುತ್ತದೆ. ಪಾರ್ಥಿವಾದ ಯಾವಾಗಲೂ ತನ್ನ ದೇಹ, ಮನಸ್ಸು ಮತ್ತು ಆತ್ಮವನ್ನು ಪರಮಾತ್ಮನೊಂದಿಗೆ ಸಂಬಂಧದಲ್ಲಿ ತೊಡಗಿಸಿಕೊಳ್ಳಬೇಕು. ಅವನು ಏಕಾಂತ ಸ್ಥಳದಲ್ಲಿ ಏಕಾಂಗಿಯಾಗಿ ವಹಿಸಬೇಕು ಮತ್ತು ಯಾವಾಗಲೂ ತನ್ನ ಮನಸ್ಸನ್ನು ಎಚ್ಚರಿಕೆಯಿಂದ ನಿಯಂತ್ರಿಸಬೇಕು. ಅವನು ಆಸೆಗಳು ಮತ್ತು ಸ್ವಾಮ್ಯದ ಭಾವನೆಗಳಿಂದ ಮುಕ್ತನಾಗಿರಬೇಕು. ಹೀಗೆ ದೇಹ, ಮನಸ್ಸು ಮತ್ತು ಚಟುವಟಿಕೆಗಳ ನಿರಂತರ ನಿಯಂತ್ರಣವನ್ನು ಅಭ್ಯಾಸ ಮಾಡುವುದರಿಂದ ಅತೀಂದ್ರಿಯವಾದ ಅವನ ಮನಸ್ಸನ್ನು ನಿಯಂತ್ರಿಸಲಾಗುತ್ತದೆ. ಭೌತಿಕ ಅಸ್ತಿತ್ವವನ್ನು ನಿಲ್ಲಿಸುವ ಮೂಲಕ ದೇವರ ರಾಜ್ಯವನ್ನು ಪಡೆಯುತ್ತಾನೆ. ಯೋಗಿಯು ಯೋಗಾಭ್ಯಾಸದಿಂದ ತನ್ನ ಮಾನಸಿಕ ಚಟುವಟಿಕೆಗಳನ್ನು ಶಿಸ್ತುಬದ್ಧಗೊಳಿಸಿದಾಗ ಮತ್ತು ಎಲ್ಲ ಭೌತಿಕ ಬಯಕೆಗಳಿಂದ ದೂರವಿರುವಾಗ ಅವನು ಯೋಗದಲ್ಲಿ ಉತ್ತಮವಾಗಿ ಸ್ಥಾಪಿತನಾಗಿರುತ್ತಾನೆ ಎಂದು ಹೇಳುತ್ತಾರೆ. ಗಾಳಿಯಿಲ್ಲದ ಸ್ಥಳದಲ್ಲಿ ದೀಪವು ಅಲುಗಾಡುವುದಿಲ್ಲವಾದ್ದರಿಂದ ಅತೀಂದ್ರಿಯವಾದ ಯಾರ ಮನಸ್ಸನ್ನು ನಿಯಂತ್ರಿಸಲಾಗುತ್ತದೆ ಅವನು ತನ್ನ ಅತೀಂದ್ರಿಯ ಆತ್ಮದ ಧ್ಯಾನದಲ್ಲಿ ಯಾವಾಗಲೂ ಸ್ಥಿರವಾಗಿರುತ್ತಾನೆ. ಕ್ರಮೇಣ ಹಂತ ಹಂತವಾಗಿ ಪೂರ್ಣ ದೃಢ ವಿಶ್ವಾಸದಿಂದ ಹಿಡಿದಿಟ್ಟುಕೊಳ್ಳುವ ಬುದ್ಧಿವಂತಿಕೆಯ ಮೂಲಕ ಒಬ್ಬನು ಟ್ರಾನ್ಸ್ನಲ್ಲಿ ನೆಲೆಗೊಳ್ಳಬೇಕು ಮತ್ತು ಆದ್ದರಿಂದ ಮನಸ್ಸನ್ನು ಆತ್ಮದ ಮೇಲೆ ಮಾತ್ರ ಇರಿಸಬೇಕು ಎಂದು ಬೇರೆ ಯಾವುದನ್ನು ಯೋಚಿಸಬಾರದು. ಮನಸ್ಸು ತನ್ನ ಮಿನುಗುವಿಕೆ ಮತ್ತು ಅಸ್ಥಿರ ಸ್ವಭಾವದಿಂದ ಎಲ್ಲೆಲ್ಲಿ ಅಲ್ಲಾಡುತ್ತೆಯೋ ಅದನ್ನು ಖಂಡಿತವಾಗಿಯೂ ಹಿಂತೆಗೆದುಕೊಳ್ಳಬೇಕು ಮತ್ತು ಅದನ್ನು ಸ್ವಯಂ ನಿಯಂತ್ರಣಕ್ಕೆ ತರಬೇಕು.
ಯಾರ ಮನಸ್ಸು ನನ್ನ ಮೇಲೆ ಸ್ಥಿರವಾಗಿದೆಯೋ ಅವನು ನಿಜವಾಗಿಯೂ ಅತೀಂದ್ರಿಯ ಸಂತೋಷದ ಅತ್ಯುನ್ನತ ಪರಿಪೂರ್ಣತೆಯನ್ನು ಪಡೆಯುತ್ತಾನೆ. ಅವನು ಭಾವೋದ್ರೇಕದ ವಿಧಾನವನ್ನು ಮೀರಿದವನು. ಅವನು ಪರಮಾತ್ಮನೊಂದಿಗೆ ತನ್ನ ಗುಣಾತ್ಮಕ ಗುರುತನ್ನು ಅರಿತುಕೊಳ್ಳುತ್ತಾನೆ ಮತ್ತು ಆದ್ದರಿಂದ ಅವನು ಹಿಂದಿನ ಕರ್ಮಗಳ ಎಲ್ಲಾ ಪ್ರಕ್ರಿಯೆಗಳಿಂದ ಮುಕ್ತನಾಗುತ್ತಾನೆ. ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ತುಂಬಾ ಕಷ್ಟ ಎಂದು ಅರ್ಜುನ ಏಕೆ ಹೇಳುತ್ತಾನೆ? ಅರ್ಜುನನು ಕೃಷ್ಣನನ್ನು ತಾಳ್ಮೆಯಿಂದ ಕೇಳುತ್ತಿದ್ದನು, ಆದರೆ ಒಂದು ಹಂತದಲ್ಲಿ ಅವರು ಗೊಂದಲಕ್ಕೊಳಗಾದರು. ಅರ್ಜುನನಿಗೆ ಕೆಲವು ಅವಮಾನಗಳಿವೆ ಎಂದು ಕೃಷ್ಣನಿಗೆ ಅರ್ಥವಾಯಿತು, ಆದ್ದರಿಂದ ಅವರು ವಿರಾಮಗೊಳಿಸಿದರು. ಅರ್ಜುನನು ಒಂದು ಕ್ಷಣವೂ ವ್ಯರ್ಥ ಮಾಡದೆ ಹೇಳಿದನು, ಓ ಮಧುಸೂದನ, ನೀನು ಸಂಕ್ಷಿಪ್ತಗೊಳಿಸಿದ ಯೋಗ ಪದ್ಧತಿಯು ನನಗೆ ಪ್ರಯೋಗಕ್ಕೆ ಮತ್ತು ಅಸಹನೀಯವಾಗಿದೆ, ಏಕೆಂದರೆ ಮನಸ್ಸು ಚಂಚಲ ಮತ್ತು ಅಸ್ಥಿರವಾಗಿದೆ. ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಂಡವನು ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸಬಹುದು ಎಂದು ಸತ್ಯ. ಆದರೆ ನಮ್ಮ ಮನಸ್ಸು ಹೆಚ್ಚಿನ ಸಮಯ ಅಸ್ಥಿರವಾಗಿರುತ್ತದೆ, ಸಹಕರಿಸುವುದಿಲ್ಲ ಮತ್ತು ಚಂಚಲವಾಗಿರುತ್ತದೆ. ನೀನು ನನಗೆ ಉಪದೇಶಿಸಿದರೆ ನಾನು ಶತ್ರುಗಳೆಲ್ಲರನ್ನೂ ಜಯಿಸುತ್ತೇನೆ ಎಂದು ಅರ್ಜುನ ಹೇಳುವ ಮಟ್ಟಕ್ಕೆ ಹೋಗುತ್ತಾನೆ. ನೀವು ನನಗೆ ಆದೇಶ ನೀಡಿದರೆ ನಾನು ಗಾಳಿಯನ್ನು ಸಹ ನಿಯಂತ್ರಿಸಬಹುದು, ಆದರೆ ಮನಸ್ಸು ಹತೋಟಿಯಲ್ಲಿಟ್ಟುಕೊಳ್ಳಲು ಹೇಳಿದರೆ ಅದು ಸಾಧ್ಯವಾಗುವುದಿಲ್ಲ. ಓ ಕೃಷ್ಣ, ಮನಸ್ಸು ಪ್ರಬುದ್ಧವಾಗಿದೆ, ಪ್ರಕ್ಷುಬ್ಧವಾಗಿದೆ, ಹಠಮಾರಿ ಮತ್ತು ತುಂಬಾ ಪ್ರಬಲವಾಗಿದೆ ಮತ್ತು ಅದನ್ನು ನಿಗ್ರಹಿಸುವುದು ಗಾಳಿಯನ್ನು ನಿಯಂತ್ರಿಸುವುದಕ್ಕಿಂತ ಹೆಚ್ಚು ಕಷ್ಟಕರವಾಗಿದೆ ಎಂದು ನಾನು ಭಾವಿಸುತ್ತೇನೆ. ನಮ್ಮ ಮನಸ್ಸಿನ ಮುಂದೆ ನಾವು ಸಂಪೂರ್ಣ ಅಸಹಾಯಕರಾಗಿದ್ದೇವೆ, ಹುಲಿಯ ಮುಂದೆ ಕರಿಮರಿ ಅಸಹಾಯಕವಾದಂತೆ. ಅನೇಕ ಯೋಗಿಗಳು ಮತ್ತು ಅತೀಂದ್ರಿಯರು ತಮ್ಮ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಲು ಹಿಂದೆ ಪ್ರಯತ್ನಿಸಿದ್ದರು, ಆದರೆ ಅವರು ವಿಫಲರಾದರು. ವಿಶ್ವಾಮಿತ್ರ ಋಷಿಯು ಎಲ್ಲವನ್ನೂ ತ್ಯಜಿಸಿ ಅರಣ್ಯಕ್ಕೆ ನಿವೃತ್ತಿ ಹೊಂದಿದನು ಮತ್ತು ಹಲವಾರು ವರ್ಷಗಳ ಕಾಲ ತಪಸ್ಸು ಮಾಡಿದನು, ಆದರೆ ಅವನು ತನ್ನ ಮನಸ್ಸನ್ನು ನಿಯಂತ್ರಿಸಲು ವಿಫಲವಾದ. ಮೇನಕಾಳನ್ನು ನೋಡಿ ಕೂಡಲೇ ತಡೆಯಲಾರದೆ ಆಕರ್ಷಿತನಾದ. ಇಂತಹ ಅಸಂಖ್ಯಾತ ಉದಾಹರಣೆಗಳಿವೆ. ಮಹಾನ್ ವ್ಯಕ್ತಿಗಳು ಕೂಡ ಮನಸ್ಸನ್ನು ನಿಯಂತ್ರಿಸಲು ಕಷ್ಟಪಡುತ್ತಾರೆ. ನಂಬರ್ ಟು, ನಿಮ್ಮ ಅನಿಯಂತ್ರಿತ ಮನಸ್ಸಿನಿಂದ ನೀವು ಬಳಲುತ್ತಿದ್ದೀರಿ. ನಮ್ಮ ಚಂಚಲ ಮನಸ್ಸಿನಿಂದಾಗಿ ನೀವು ಮತ್ತು ನಾನು ಜೀವನದಲ್ಲಿ ಹಲವಾರು ಸವಾಲುಗಳನ್ನು ಎದುರಿಸುತ್ತೇನೆ. ಅದು ನಿಮ್ಮ ವೈಯಕ್ತಿಕ ಜೀವನವಾಗಿರಲಿ ಅಥವಾ ವೃತ್ತಿಪರ ಜೀವನವಾಗಿರಲಿ, ನೀವು ಬುದ್ಧಿವಂತಿಕೆಯಿಂದ ವರ್ತಿಸಲು ನಿಮ್ಮ ಮನಸ್ಸು ಅನುಮತಿಸುತ್ತದೆ ಕಾರಣ ನೀವು ತೊಂದರೆಗಳನ್ನು ಎದುರಿಸುತ್ತೀರಿ. ನೀವು ನಂತರ ವಿಷಾದಿಸುವ ಕೆಲ ಚಟುವಟಿಕೆಗಳನ್ನು ಪಾಲ್ಗೊಳ್ಳಲು ಇದು ನಿಮ್ಮನ್ನು ಒತ್ತಾಯಿಸುತ್ತದೆ. ನಿಮ್ಮ ಅನಿಯಂತ್ರಿತ ಮನಸ್ಸಿನಿಂದ ನೀವು ಸುಲಭವಾಗಿ ವಿಚಲಿತರಾಗಿರಿ.
ನಿಮ್ಮ ಪ್ರಕ್ಷುಬ್ಧ ಮನಸ್ಸು ನಿಮ್ಮ ಕೆಲಸದ ಮೇಲೆ ಕೇಂದ್ರೀಕರಿಸಲು ಅನುಮತಿಸುವುದಿಲ್ಲ. ಕಷ್ಟಪಟ್ಟು ಓದಿದರೆ ಉತ್ತಮ ಅಂಕಗಳು ಪಡೆಯುತ್ತೇನೆ ಎಂದು ವಿದ್ಯಾರ್ಥಿಗೆ ತಿಳಿದಿದೆ. ಆದರೆ ಕೆಲವೇ ನಿಮಿಷಗಳಲ್ಲಿ ಅವನು ತನ್ನ ಪುಸ್ತಕಗಳನ್ನು ತೆರೆದ ತಕ್ಷಣ ಅವನ ಮನಸ್ಸು ಅವನನ್ನು ಬೇರೆ ಪ್ರಪಂಚಕ್ಕೆ ಕರೆದೊಯ್ಯುತ್ತದೆ. ಅವನ ಗಮನವು ತುಂಬಾ ಚಿಕ್ಕದಾಗಿದೆ. ಅದಕ್ಕಾಗಿಯೇ ನಾವು ಅನೇಕ ವಿದ್ಯಾರ್ಥಿಗಳು ನಮ್ಮ ಪುಸ್ತಕಗಳಿಂದ ಗಂಟೆಗಟ್ಟಲೆ ಕುಳಿತುಕೊಳ್ಳಬಹುದಾದರೂ ಉತ್ತಮ ಅಂಕಗಳನ್ನು ಪಡೆಯುವುದರಿಂದ ನೋಡುತ್ತೇವೆ, ಏಕೆಂದರೆ ಅವರು ಎಂದಿಗೂ ಅಧ್ಯಯನ ಮಾಡಲಿಲ್ಲ. ಕೆಲಸ ಮಾಡುವ ವೃತ್ತಿಪರರು ಸಹ ಇದೇ ರೀತಿಯ ಸಮಸ್ಯೆಯನ್ನು ಎದುರಿಸುತ್ತಾರೆ. ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸಲು ನೀವು ನಿಮ್ಮ ಕೆಲಸದ ಮೇಜಿನ ಬಳಿ ಕುಳಿತುಕೊಂಡಿರಬಹುದು, ಆದರೆ ನಿಮಗೆ ಗಮನಹರಿಸಲು ಸಾಧ್ಯವಾಗುತ್ತಿಲ್ಲ. ನಿಮ್ಮ ಕೆಲಸವನ್ನು ಹೇಗೆ ಮಾಡಬೇಕೆಂದು ನಿಮಗೆ ತಿಳಿದಿಲ್ಲವೆಂದು, ಆದರೆ ನಿಮ್ಮ ಮನಸ್ಸು ನಿಮ್ಮನ್ನು ಏಕಾಗ್ರಗೊಳಿಸಲು ಅನುಮತಿಸುವುದಿಲ್ಲ. ನೀವು ಹೆಚ್ಚು ಗಂಟೆಗಳ ಕಾಲ ಕುಳಿತು ಕೆಲಸ ಮಾಡಲು ಸಾಧ್ಯವಿಲ್ಲ. ನೀವು ಸುಲಭವಾಗಿ ವಿಚಲಿತರಾಗಿರಿ. ಪ್ರತಿ ಕೆಲವು ನಿಮಿಷಗಳ ನಂತರ ಯಾವುದೇ ಪ್ರಮುಖ ಇಮೇಲ್ ಬರುವುದಿಲ್ಲ ಎಂದು ಚೆನ್ನಾಗಿ ತಿಳಿದುಕೊಂಡು ನಿಮಗೆ ಇಮೇಲ್ಗಳನ್ನು ನೀವು ಪರಿಶೀಲಿಸಲು ಪ್ರಾರಂಭಿಸುತ್ತೀರಿ. ಆದರೆ ನಿಮ್ಮ ಕಾರ್ಯದ ಮೇಲೆ ಗಮನಹರಿಸಲು ಸಾಧ್ಯವಾಗದ ಕಾರಣ ನೀವು ಪರಿಶೀಲಿಸಾಗುತ್ತೀರಿ. ಮತ್ತೆ ನೀವು ಕೆಲಸ ಮಾಡಲು ಪ್ರಾರಂಭಿಸುತ್ತೀರಿ, ಆದರೆ ಕೆಲವು ನಿಮಿಷಗಳ ನಂತರ ನೀವು ಇಂಟರ್ನೆಟ್ ಬ್ರೌಸ್ ಮಾಡಲು ಪ್ರಾರಂಭಿಸುತ್ತೀರಿ. ನೀವು ಕೆಲವು ಬ್ರೇಕಿಂಗ್ ನ್ಯೂಸ್ಗಳನ್ನು ಹುಡುಕುತ್ತೀರಿ. ನೀವು ಮತ್ತೆ ಮತ್ತೆ ಫೇಸ್ಬುಕ್, ಟ್ವಿಟರ್ ಮತ್ತು ವಾಟ್ಸಾಪ್ ಅನ್ನು ಪರಿಶೀಲಿಸಿ. ನೀವು ಅಗತ್ಯವಿಲ್ಲದ ವಿರಾಮಗಳನ್ನು ತೆಗೆದುಕೊಳ್ಳುತ್ತೀರಿ. ಸಮಯವನ್ನು ಕೊಲ್ಲಲು ನೀವು ಸಹೋದ್ಯೋಗಿಗಳೊಂದಿಗೆ ಚಿಟ್ಚಾಟ್ ಮಾಡುತ್ತೀರಿ. ಆದ್ದರಿಂದ ಕೆಲವು ಗಂಟೆಗಳ ಕೇಂದ್ರೀಕೃತ ಕೆಲಸದಿಂದ ನೀವು ಸುಲಭವಾಗಿ ಪೂರ್ಣಗೊಳಿಸಬಹುದಾದ ಕೆಲಸದ ತುಣುಕು ಅದನ್ನು ಪರಿ ಪರಿಪೂರ್ಣಗೊಳಿಸಲು ನೀವು ಹಲವಾರು ಗಂಟೆಗಳ ಅಥವಾ ದಿನಗಳನ್ನು ತೆಗೆದುಕೊಳ್ಳುತ್ತದೆ. ನಂಬರ್ ತ್ರೀ, ಮನಸ್ಸನ್ನು ನಿಯಂತ್ರಿಸಲು ಕೃಷ್ಣನು ಭಗವದ್ಗೀತೆಯಲ್ಲಿ ಯಾವ ಸಲಹೆಯನ್ನು ನೀಡುತ್ತಾನೆ? ಅರ್ಜುನ ಐನೂರು ವರ್ಷಗಳ ಹಿಂದೆ ಇದೇ ಸಮಸ್ಯೆಯನ್ನು ಎದುರಿಸುತ್ತಿದ್ದ. ಅರ್ಜುನ ಸಮಸ್ಯೆ ವ್ಯಕ್ತಿತ್ವದಲ್ಲಿ ಅವರು ಅಸಾಧಾರಣ ಯೋಧರಾಗಿದ್ದರು. ಅವರ ಕಾಲದ ಅತ್ಯುತ್ತಮ ಬಿಲ್ಲುಗಾರ. ಅವನು ಅನೇಕ ಶತ್ರುಗಳನ್ನು ಸೋಲಿಸಿದನು, ಅನೇಕ ಯುದ್ಧಗಳನ್ನು ಗೆದ್ದಿದ್ದರು. ಆದರೆ ಅವನು ಅವನ ಮನಸ್ಸಿನ ಮುಂದೆ ಅಸಹಾಯಕವಾಗಿ ಕಾಣಿಸಿಕೊಂಡನು. ಕೃಷ್ಣನು ಅರ್ಜುನನ ಮಾತನ್ನು ಸಂಪೂರ್ಣವಾಗಿ ಒಪ್ಪಿದನು. ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ಕಷ್ಟಸಾಧ್ಯ.
ಎಂದು ಅವರು ಹೇಳಿದ್ದಾರೆ. ಆದರೆ ಅವನು ಅಲ್ಲಿ ನಿಲ್ಲಲಿಲ್ಲ. ಅವರು ತಕ್ಷಣ ಎದ್ದರು, ಇದು ಅಸಾಧ್ಯವಲ್ಲ. ಕೃಷ್ಣ ಅರ್ಜುನನಿಗೆ ಭರವಸೆ ನೀಡಿದ. ವಾಸ್ತವವಾಗಿ ಅವರು ನಿಮಗೆ ಮತ್ತು ನನಗೆ ಭರವಸೆ ನೀಡುತ್ತಿದ್ದಾರೆ. ಅರ್ಜುನನು ತನಗಾಗಿ ಮಾತ್ರ ಪ್ರಶ್ನೆಗಳನ್ನು ಕೇಳುತ್ತಿಲ್ಲ. ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಇದೇ ರೀತಿಯ ಸವಾಲುಗಳನ್ನು ಎದುರಿಸುತ್ತಾರೆ ಎಂದು ಅವರು ತಿಳಿದಿದ್ದರು. ಹಾಗಾಗಿ ಅವರು ನಿಮ್ಮ ಮತ್ತು ನನ್ನ ಪರವಾಗಿ ಪ್ರಶ್ನೆಗಳನ್ನು ಕೇಳುತ್ತಿದ್ದರು. ಮತ್ತು ಕೃಷ್ಣ ಅರ್ಜುನನಿಗೆ ಮಾತ್ರ ಉತ್ತರಿಸುತ್ತಿಲ್ಲ, ಆದರೆ ಅವನು ನಮಗೆಲ್ಲರಿಗೂ ಉತ್ತರಿಸುತ್ತಿದ್ದಾನೆ. ಹತಾಶರಾಗಬೇಡಿ ಎಂದು ಅವರು ನಮ್ಮನ್ನು ಕೇಳುತ್ತಿದ್ದಾರೆ. ನಮ್ಮ ಚಂಚಲ ಮನಸ್ಸನ್ನು ನಾವು ನಿಯಂತ್ರಿಸಲು ಒಂದು ಮಾರ್ಗವಿದೆ ಎಂದು ಅವರು ನಮಗೆ ಭರವಸೆ ನೀಡುತ್ತಿದ್ದಾರೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಓ ಬಲಶಾಲಿಯಾದ ಕುಂತಿಯ ಪುತ್ರನೇ, ಪ್ರಕ್ಷುಬ್ಧ ಮನಸ್ಸನ್ನು ನಿಗ್ರಹಿಸುವುದು ನಿಸ್ಸಂದೇಹವಾಗಿ ಬಹಳ ಕಷ್ಟ. ಆದರೆ ಸೂಕ್ತವಾದ ಅಭ್ಯಾಸ ಮತ್ತು ನಿರ್ಲಿಪ್ತತೆಯಿಂದ ಸಾಧ್ಯ. ಆದ್ದರಿಂದ ಅವರು ಎರಡು ಪ್ರಕ್ರಿಯೆಯನ್ನು ಶಿಫಾರಸು ಮಾಡುತ್ತಾರೆ: ಅಭ್ಯಾಸ ಮಾಡಿ ಬೇರ್ಪಡುವಿಕೆ. ಅಭ್ಯಾಸದಿಂದ ಮನಸ್ಸನ್ನು ನಿಯಂತ್ರಿಸುವುದು.
ಅಭ್ಯಾಸ ಎಂದರೆ ನಾವು ಪ್ರವೀಣರಾಗುವವರೆಗೆ ಪದೇ ಪದೇ ಏನನ್ನಾದರೂ ಮಾಡುವುದು. ಉದಾಹರಣೆಗೆ, ಒಂದು ಮಗು ಮೊದಲ ಬಾರಿಗೆ ಬೈಸಿಕಲ್ ಸವಾರಿ ಮಾಡಲು ಪ್ರಯತ್ನಿಸಿದಾಗ ಅವನು ಬೀಳುತ್ತಾನೆ. ತನಗೆ ಸೈಕಲ್ ತುಳಿಯುವುದೇ ದುಸ್ತರ ಎಂದು ಯೋಚಿಸತೊಡಗಬಹುದು. ಕಲಿಕೆಯ ಪ್ರಕ್ರಿಯೆಯಲ್ಲಿ ಅವನು ಅನೇಕ ಬಾರಿ ವಿಫಲವಾಗುತ್ತಾನೆ. ಆದರೆ ಮತ್ತೆ ಮತ್ತೆ ಪ್ರಯತ್ನಿಸುವ ಮೂಲಕ ಅವನು ಕೌಶಲ್ಯವನ್ನು ಕಲಿಯುತ್ತಾನೆ. ನಂತರ ಅವನು ನಿರ್ಭಯವಾಗಿ ತನ್ನ ಸೈಕಲ್ ಸವಾರಿಯನ್ನು ಆನಂದಿಸುತ್ತಾನೆ. ಸೈಕಲ್ ಕಲಿಯುವುದಕ್ಕಿಂತ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದು ಕಷ್ಟ ನಿಜ. ಆದರೆ ನೀವು ಮಗುವಾಗಿದ್ದಾಗ ಯೋಚಿಸಿ, ನೀವು ಸಹ ಆರಂಭದಲ್ಲಿ ಸೈಕಲ್ ಸವಾರಿ ಅಸಾಧ್ಯ ಎಂದು ಭಾವಿಸಿದರೆ, ನೀವು ಅಣ್ಣ ಅಥವಾ ಸಹೋದರಿ ಸೈಕಲ್ ತುಳಿಯುವುದನ್ನು ನೋಡಿದಾಗ ನೀವು ಅಸೂಯೆಪಡುತ್ತೀರಿ. ನೀವು ಅವರಂತೆ ಆಗಬೇಕೆಂದು ತೀವ್ರವಾಗಿ ಬಯಸಿದರೆ ಮತ್ತು ಒಂದು ದಿನ ನೀವು ಯಶಸ್ವಿಯಾದಿರಿ. ಅಂತೆಯೇ ಅಭ್ಯಾಸದೊಂದಿಗೆ ನಿಮ್ಮ ಮನಸ್ಸಿನ ಮೇಲೆ ಹಿಡಿತ ಸಾಧಿಸಲು ನೀವು ನಿಮ್ಮ ಕೈಲಾದಷ್ಟು ಪ್ರಯತ್ನಿಸಬೇಕು. ನೀವು ಮಗುವಾಗಿದ್ದಾಗ ನಿಮ್ಮಲ್ಲಿ ಉತ್ಸಾಹವಿತ್ತು, ನಿಮಗೆ ಭರವಸೆ ಇತ್ತು. ನೀವು ಹೊಸದನ್ನು ಕಲಿಯುವ ಬದಲು ಬಯಕೆಯನ್ನು ಹೊಂದಿದ್ದೀರಿ. ಈಗ ನೀವು ವಯಸ್ಸಾದಾಗ ನಿಮ್ಮಲ್ಲಿ ಉತ್ಸಾಹ, ಭರವಸೆ ಮತ್ತು ಸವಾಲುಗಳನ್ನು ತೆಗೆದುಕೊಳ್ಳುವ ಬಯಕೆಯ ಕೊರತೆ ಇದೆ. ಆದರೆ ನೀವು ಮಗುವಿನಂತಹ ಉತ್ಸಾಹವನ್ನು ಬೆಳೆಸಿಕೊಳ್ಳಬೇಕು, ಕೃಷ್ಣನ ಮಾತಿನಂತೆ ಭರವಸೆ ಇರಬೇಕು ಮತ್ತು ಮನಸ್ಸನ್ನು ನಿಗ್ರಹಿಸುವ ಬದಲಾದ ಬಯಕೆ.
ಮನಸ್ಸನ್ನು ನಿಯಂತ್ರಿಸಲು ಏನು ಅಭ್ಯಾಸ ಮಾಡಬೇಕು? ನೀವು ಪ್ರಸ್ತುತ ಮಾಡುತ್ತಿರುವ ಚಟುವಟಿಕೆಗಳ ಮೇಲೆ ಮನಸ್ಸನ್ನು ಕೇಂದ್ರೀಕರಿಸುವುದನ್ನು ಅಭ್ಯಾಸ ಮಾಡಬೇಕು. ಮನಸ್ಸು ಚಂಚಲವಾಗಲು ಬಿಡಬಾರದು. ಮನಸ್ಸನ್ನು ಅಲೆದಾಡಿಸದೆ ತಕ್ಷಣ ಈಗಿನ ಸ್ಥಿತಿಗೆ ತರಬೇಕು. ನೀವು ತಕ್ಷಣ ಯಶಸ್ವಿಯಾಗುತ್ತೀರಾ? ಖಂಡಿತ ಇಲ್ಲ. ನೀವು ಆರಂಭದಲ್ಲಿ ವಿಫಲರಾಗುತ್ತೀರಾ? ಖಂಡಿತ ಹೌದು. ಆದರೆ ನೀವು ಪ್ರಯತ್ನಿಸುತ್ತಲೇ ಇರಬೇಕು ಮತ್ತು ಪುನರಾವರ್ತಿತ ಅಭ್ಯಾಸದಿಂದ ನೀವು ಅಂತಿಮವಾಗಿ ನಿಮ್ಮ ಮನಸ್ಸಿನ ಮೇಲೆ ವಿಜಯವನ್ನು ಸಾಧಿಸುವಿರಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.